ದಸರೆಯ ಮೂರನೇ ದಿನ ನಾವು ಚಂದ್ರಘಂಟೆ ದೇವಿಯನ್ನು ಆರಾಧಿಸುತ್ತೇವೆ. ಚಂದ್ರಘಂಟ ಎನ್ನುವ ಹೆಸರು ಚಂದ್ರ ಅಂದರೆ ಚಂದ್ರ ಮತ್ತು ಘಂಟ ಅಂದರೆ ಘಂಟೆ, ಈ ಎರಡು ಶಬ್ದಗಳಿಂದ ಬಂದಿದೆ. ಪಾರ್ವತಿ ದೇವಿಯು ಶಿವನನ್ನು ವಿವಾಹವಾದ ನಂತರ ಈ ರೂಪವನ್ನು ಧರಿಸಿದಳು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಶಿವನು ತನ್ನ ಹಣೆ ಮೇಲೆ ಅರ್ಧಚಂದ್ರನನ್ನು ಧರಿಸಿದಂತೆಯೇ ಪಾರ್ವತಿ ದೇವಿಯು ಸಹ ತನ್ನ ಹಣೆಯಲ್ಲಿ ಅರ್ಧಚಂದ್ರನನ್ನು ಧರಿಸಿದಳು. ಆ ಅರ್ಧಚಂದ್ರವು ಘಂಟೆಯ ಆಕಾರದಲ್ಲಿರುವುದರಿಂದ ಆಕೆಯನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಮತ್ತೊಂದು ಕಥೆಯ ಪ್ರಕಾರ, ಶಿವನು ವಿಕಾರ ರೂಪದಲ್ಲಿ ವಿವಾಹದ ಮೆರವಣಿಗೆಯನ್ನು ಕರೆತಂದಾಗ ಪಾರ್ವತಿಯ ತಾಯಿ ಮತ್ತು ಕುಟುಂಬ ಭಯಭೀತರಾದರು. ಆಗ ಪಾರ್ವತಿ ದೇವಿಯು ತನ್ನದೇ ಆದ ಶಕ್ತಿಯನ್ನು ಪ್ರದರ್ಶಿಸಲು ಹತ್ತು ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಹಿಡಿದು ಹಣೆಯ ಮೇಲೆ ಅರ್ಧಚಂದ್ರನ ಆಕಾರದ ಘಂಟೆಯನ್ನು ಹೊಂದಿರುವ ಉಗ್ರ ರೂಪವನ್ನು ತಾಳಿದಳು. ಈ ಭಯಂಕರ ರೂಪವನ್ನು ಕಂಡು ಶಿವನು ಶಾಂತನಾಗಿ ಸುಂದರ ರಾಜಕುಮಾರನ ರೂಪವನ್ನು ತಾಳಿದನು. ಈ ಘಟನೆಯ ನಂತರ ಪಾರ್ವತಿಯ ಈ ರೂಪವನ್ನು ಚಂದ್ರಘಂಟ ಎಂದು ಕರೆಯಲಾಯಿತು.